101ನೆಯ ವರ್ಷದ ವಾರ್ಷಿಕೋತ್ಸವ, 101st year anniversary celebration. ಆಗ 11 ಗಂಟೆ ಬೆಳಿಗ್ಗೆ ನಮ್ಮ ಆಸ್ಪತ್ರೆಯಲ್ಲಿ ನಮ್ಮ ಗ್ರೀನ್ ಹಾಸ್ಪಿಟಲ್ ಪ್ರಾಜೆಕ್ಟ್, ಅದರ ಹೆಸರು ಇನ್ಸ್ಪಾಯರ್ ಅಂತ. ನಾನು ಅದು ಯಾಕೆ ಇನ್ಸ್ಪಾಯರ್ ಅಂತ ನಾನು ಹೇಳ್ತೀನಿ. ಗ್ರೀನ್ ಹಾಸ್ಪಿಟಲ್ ಪ್ರಾಜೆಕ್ಟ್ ಅಂತ ಹೇಳಿ ಅನ್ನು ನಾವು ಉದ್ಘಾಟಿಸಲಿದ್ದೇವೆ. ನಮ್ಮ ಬಿಷಪರಾದ ರೈಟ್ ರೆವರೆಂಡ್ ಹೇಮಚಂದ್ರ ಕುಮಾರ್ ಅವರು ನಮ್ಮ ಸೋಲಾರ್ ಪ್ಯಾನೆಲ್ಸ್ ಅನ್ನು ಉದ್ಘಾಟನೆ ಮಾಡ್ತಾರೆ. ಹಾಗೂ ನಮ್ಮ district health officer doctor Ishwar Gadad ಅವರು ಮುಖ್ಯ ಅತಿಥಿಗಳಾಗಿ ಬರ್ತಾರೆ. ಹಾಗೂ ನಾಗಾಲ್ಯಾಂಡಿಂದ ಪ್ರಸಿದ್ಧವಾದ ಸಂಗೀತಗಾರ ನೀಸೆ ಮೆರೂನೋ ಅಂತ ಹೇಳಿ ಅವರು ಗೆಸ್ಟ್ ಆಫ್ ಆನರ್ ಆಗಿ ಬರ್ತಾರೆ. ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಗ್ರೀನ್ ಆಸ್ಪತ್ರೆಯ ಪ್ರಾಜೆಕ್ಟ್ ಅನ್ನು ಉದ್ಘಾಟನೆ ಮಾಡಿ. ಈ ಪ್ರಾಜೆಕ್ಟ್ ಖಾಲಿ ಇವತ್ತು ಅಥವಾ ನಾಳೆ ಅಲ್ಲ, ಇಡೀ 3 to 5 year program ಇದೆ. ಇದರಲ್ಲಿ ನಾವು ರಿನ್ಯೂವಬಲ್ ಎನರ್ಜಿ, ವೇಸ್ಟ್ ಮ್ಯಾನೇಜ್ಮೆಂಟ್, ಮತ್ತೆ water scarcity management, air pollution, biodiversity ಮತ್ತೆ ಎಜುಕೇಶನ್ ಅಂಡ್ ಟ್ರೈನಿಂಗ್, ಈ ಎಲ್ಲ ಈ ಗೋಲ್ಸ್ ಅನ್ನು ನಾವು, ಉದ್ದೇಶವನ್ನು ನಾವು ಪೂರೈಸಲಿಕ್ಕಿದ್ದೇವೆ. ಸೊ ಇವತ್ತು ನಾನೊಂದು ಸಣ್ಣ ಪ್ರೆಸೆಂಟೇಶನ್ ಅನ್ನು ಮಾಡ್ತೇನೆ ಅದರ ವಿಷಯ. ದಯವಿಟ್ಟು ಸ್ವಲ್ಪ ಕ್ಷಮಿಸಿ, ಸ್ವಲ್ಪ ತಾಳ್ಮೆಯಲ್ಲಿ ಕಾಯಿ. ಒಂದು ನಾರ್ತ್ ಇಂಡಿಯಾದಲ್ಲಿ ಇನ್ನೂ ಜಾಸ್ತಿ ಆಗಿದೆ. ಖಾಲಿ ಭಾರತದಲ್ಲಿ ಅಲ್ಲ, ಇಡೀ ಗ್ಲೋಬಲ್ ಅಲ್ಲಿ ಹೀಟ್ ವೇವ್ ಆಗ್ತಾ ಇದೆ. ಅದು ಮಾತ್ರವಲ್ಲದೆ ಹೀಟ್ ವೇವ್ ಒಟ್ಟಿಗೆ ಐಸ್ ಎಲ್ಲ ಕೊಲ್ಯಾಪ್ಸ್ ಆಗ್ತಾ ಇದೆ, ಮೆಲ್ಟ್ ಆಗ್ತಾ ಇದೆ. ಸೊ ನಮ್ಮ ಇಡೀ ಜಗತ್ತಿನಲ್ಲಿ ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆ. ಸೊ ಅದನ್ನು ನಾವು ಮಾಡ್ಲಿಕ್ಕೆ, ಯಾಕಂತ ಹೇಳಿ ನಿಮ್ಗೆ ಗೊತ್ತುಂಟು, ನಮ್ಮ ಗ್ರೀನ್ ಹೌಸ್ ಗ್ಯಾಸಸ್ ಅಂತ ಹೇಳಿ ಅದು ಜಾಸ್ತಿ ಆಗಿದೆ, ಅದನ್ನು ಕಡಿಮೆ ಮಾಡ್ಬೇಕು ನಾವು. ಮೂರನೇದಾಗಿ ಕಮ್ಯುನಿಟಿ ಇಂಪ್ಯಾಕ್ಟ್. ಈ ಗ್ಲೋಬಲ್ ವಾರ್ಮಿಂಗ್ ಅಂತ ನೀವು ಕೇಳಿರ್ಬೇಕು. ಗ್ಲೋಬಲ್ ವಾರ್ಮಿಂಗ್ ಮತ್ತೆ ಗ್ರೀನ್ ಹೌಸ್ ಗ್ಯಾಸಸ್ ಇಂದ ನಮ್ಮ ಹೆಲ್ತ್ಗೆ ಇಂಪ್ಯಾಕ್ಟ್ ಆಗ್ತದೆ. ಒಂದು ಲೆಕ್ಕದಲ್ಲಿ ಈ ವರ್ಷವೇ ತುಂಬಾ ಜನ ಹೀಟ್ ಸ್ಟ್ರೋಕ್ ಅಲ್ಲಿ ಸತ್ತಿದ್ದಾರೆ. ಅದು ಮಾತ್ರವಲ್ಲದೆ ಇನ್ನು ಮುಂದೆ ಮಳೆಗಾಲ ಫ್ಲಡ್ಸ್ ಬರ್ತದೆ. ಆಗ ಈ ಡೆಂಗು, ಮಲೇರಿಯಾ ಎಲ್ಲ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಏರ್ ಪೊಲ್ಯೂಷನ್ ಇಂದ ಆಸ್ಮಾ ನಾವು ನೋಡ್ತೇವೆ, ಆಸ್ಪತ್ರೆಯಲ್ಲಿ ನೋಡ್ತೇವೆ ನಾವು. ಈಗ ಮಕ್ಕಳಿಗೆ ತುಂಬಾ ಆಸ್ಮಾ ಬರ್ತಾ ಇದೆ, ಅಡಲ್ಟ್ಸ್ ನವರಿಗೆ ಸಹ ಆಸ್ಮಾ ಬರ್ತಾ ಇದೆ. ಸೊ ಹೆಲ್ತ್ ಔಟ್ಕಮ್ಸ್ ತುಂಬಾ ಜಾಸ್ತಿ ಆಗ್ತಾ ಇದೆ.